ಸ್ಕೀಮು ಒಂದು ಏಂಜಲ್ ಅಕೌಂಟ್ ಅಂತ ಬಂದಿದೆ, ಗೊತ್ತಿದೆಯಾ ನಿಮಗೆ? ಅಕೌಂಟ್ ಹೋಲ್ಡರಿಗೆ ಮಾತ್ರ ಇರುವಂಥದ್ದು. ಕೆನರಾ ಬ್ಯಾಂಕ್.
ಹಾರಿ ಹೋಗಿ ಬೀಳುವ ಪರಿಸ್ಥಿತಿಯಲ್ಲಿ ಉಂಟು. ಏನಾದರೂ ನಿಮ್ಮ ಬಗ್ಗೆ, ನಿಮ್ಮ ಇದರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಳುವ ಇದುಂಟಾ?
ಏ ಏ ಮನೆಯಾ?
ಮನೆ ಮತ್ತೆ ಮನೆ ಪಕ್ಕದಲ್ಲಿ ಕಾಡುಂಟೊಂದು ಅಲ್ಲಿ.
ಹೌದು, ಹಾ ಹಾ.
ಆ ಹಾಡಿ ಎತ್ತರೆ ಬಂದ ಮಂಗಗಳೆಲ್ಲ ನಮ್ಮ ಮನೆ ಹಂಚು ಗಿಂಚೆಲ್ಲ ತೆಗೆದು ಏನಿಲ್ಲ, ಮನೆ ಒಳಗಡೆ ಬರ್ತವೆ.
ಹಾ, ಅಲ್ಲ,
ಫಂಡನ್ನು ಇಡ್ಬೇಕಾ? ಯಾಕಂತ ಹೇಳಿದ್ರೆ ಈಗ ನಮ್ಮ ಬೀದಿ ನಾಯಿಗಳಿಗೆ ನಾವು ಲಾಸ್ಟ್ ಇಯರ್ ಇಲ್ಲಿ ನಮ್ಮ ಪಶು ಇಲಾಖೆಯಿಂದ ಇದು ಮಾಡಿದ್ದೇವೆ, ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಅಂದ್ರೆ ಆಕ್ಚುಲಿ ಹೆಂಗಿದೆ ಮಂಗ. ಹಾ, ಹೌದು.
ಹಾಗೆ ಇದಕ್ಕೇನಾದರೂ ನಿಮಗೆ ಬೇಕಾದ್ರೆ ನಾವು ಸಹ ಇಲ್ಲಿ ಒಂದು ಏನಾದರೂ ರಿಸರ್ವ್ ಫಂಡ್ ಅನ್ನು ಇಡ್ಬೋದು. ಅದಕ್ಕೆ ವ್ಯವಸ್ಥೆಯನ್ನು ನೀವು ನಿಮ್ಮ ಅರಣ್ಯ ಇಲಾಖೆಯಿಂದ ಮಾಡ್ಬೇಕಂತೇಳಿ ಕೇಳುದು.
ಅಲ್ಲ, ಮಂಗದ್ದು ಸರ್ ಹೆಂಗಿದೆ ಅಂತಾರೆ, ಮಂಗದ ಸಿಗೋದೇ ಒಂಥರ ಕಷ್ಟ ಆ ಥರ.
ಅ- ಅದಕ್ಕೆ ಹೇಳುದು ನಿಮ್ಗೆ ನಾವು ಸಿಗುದಿಲ್ಲ ಅಂತ ಹೇಳಿ.
ಒಂದು ಉದಾಹರಣೆ ನೋಡಿ, ಒಂದು
ಬೇಕಾದ್ರೆ ನಿಮ್ಮ ಹತ್ರ ಅರಣ್ಯ ಇಲಾಖೆಯಲ್ಲಿ ನಾವು ಪರ್ಮಿಷನ್ ಮಾಡ್ಬೇಕಲ್ಲ.
ಅಂದ್ರೆ ಯಾವ ಮರ, ಯಾವ ರಸ್ತೆ ಮತ್ತೆ ಅಪಾಯಕಾರಿ ಮರ.
ಅಲ್ಲ, ಈಗ ಇವರ ಕೆ ಬಿ ಕೆ ಬಿಯಲ್ಲಿ ನಮ್ಮ ತುಂಬಾ ಕಡೆ ಕೆ ಬಿಯ ಲೈನ್ ಎಲ್ಲ ನಿಮ್ಮ ಮರದ ಕಡೆ ಕೆಳಗಡೆ ಹೋಗಿ ತುಂಬಾ ಗಾಳಿ ಎಲ್ಲ ಬಂದು ಬೀಳ್ತದೆ.
ಹೌದು ಹೌದು ಹೌದು. ಅಲ್ಲ, ಆ ಥರ ಇದ್ರೆ ಒಂದು ನೀವು ನಮ್ಮ ಇಲಾಖೆ ಒಂದು ಅರ್ಜಿ ಕೊಟ್ಟು ಹಿಂಗೆ ಅಪಾಯಕಾರಿ ಇದೆ ಅದು, ಅಂದ್ರೆ ಅದು ಬಿದ್ದರೆ ಈಗ ಇಲ್ಲ ಅಂತೇಳಿ ಒಂದು ಅರ್ಜಿ ಕೊಟ್ಟರೆ ಅದು ಇಮಿಡಿಯೇಟ್ ತೆರವು ಮಾಡ್ಬೋದು.
ಆಗ ನಮ್
ಒಂದು ಪಂಚಾಯತ್ ಹಂತದಲ್ಲಿ ತೆರವು ಮಾಡ್ಬೋದು ಅದನ್ನ. ಅಂದ್ ನಮ್ಮಲ್ಲಿ ಏನಿದೆ ಅಂತಂದ್ರೆ ಸರ್, ಅನುದಾನದ ಕೊರತೆ, ಅನುದಾನದ ಕೊರತೆ ಇರೋದ್ರಿಂದ ಪಂಚಾಯತಲ್ಲಿ ತೆರವು ಮಾಡ್ಬೋದು. ಮತ್ತೆ ಸಣ್ಣ ಪುಟ್ಟದೆ ಅಂತಂದ್ರೆ ನಾವು ಅದನ್ನ ನಮ್ಮ ಇಲಾಖೆ ವತಿಯಿಂದ ನಾವು ಮಾಡಿಕೊಡ್ತೇವೆ, ತೆರವು ಮಾಡಿಕೊಡ್ತೀವಿ, ತೊಂದರೆ ಇಲ್ಲ.
ಅದೇ ಲಾಸ್ಟ್ ಇಯರ್ ಸಹ.
ಬೆಳಿಲಿಕ್ಕೆ ಅಷ್ಟು ಜನ ಇಲ್ಲ ಅಂತಂದಾಗ ಒಂದು ಅರ್ಜಿ ಕೊಟ್ಟು ಅದು ಪ್ರೊಸೀಜರ್ ಪ್ರಕಾರ ಮಾಡ್ಬೋದು. ನಾವು ಇಲ್ಲಿಂದ ಒಂದು ಕಾಂಟ್ಯಾಕ್ಟ್ ಮಾಡಿದ್ರೆ ನಮಗೆ ನಾವು ನೋಡಿ ಅದನ್ನ ಎಂತಿದೆ ಕ್ರಮ ಕೈಗೊಳ್ಳುವ.
ಹಾ, ಸರಿ ಸರಿ ಆಯ್ತು.
ತಮ್ಮ ಇಲಾಖೆಯ ಮಾಹಿತಿಯನ್ನು ನೀಡಿದಂತ.
ಸಂಕ್ಷಿಪ್ತವಾಗಿ ನೀಡಲಿಕ್ಕೆ ಇಷ್ಟಪಡ್ತೀನಿ. ಸಮಾಜ ಕಲ್ಯಾಣ ಇಲಾಖೆಯ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಇರುವಂಥ ಕಾರ್ಯಕ್ರಮಗಳು, ಆ, ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ದ್ವಿತೀಯ ಪಿ ಯು ಸಿ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಆ, ವ್ಯಾಸಂಗ ಮಾಡ್ತಕ್ಕಂಥ ಅದನ್ನು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನಮ್ಮ ಇಲಾಖೆಯ ವೆಬ್ಸೈಟ್.
ಮೇಂಟೆನೆನ್ಸ್ ಗ್ರಾಂಟ್ ಇದು ದನ ಪರ್ಚೇಸಿಗಲ್ಲ, ಮೇಂಟೆನೆನ್ಸಿಗೆ ಹದಿನೆಂಟು ಸಾವಿರದಷ್ಟು ಅನುದಾನ ಕೊಡ್ತಾರೆ. ಅಂದರೆ ಒಂದು ದನಕ್ಕೆ ಮೇಂಟೆನೆನ್ಸ್, ಟೂ ಮಂತ್ಸ್ ಮೇಂಟೆನೆನ್ಸ್ ಆ ರೀತಿ ಮ್ಯಾಕ್ಸಿಮಮ್ I ಒಂದೂವರೆ ಲಕ್ಷ ತನಕ ಕೊಡುವಂಥದ್ದು. ಅದು ಯಾರಾದರೂ ಇದ್ದರೆ ಆಲ್ರೆಡಿ ಕೆಲವರು ಡೈರಿ ಥ್ರೂ ತಗೊಂಡಿದ್ದೀರಿ, ಕೆಲವರು ನೇರವಾಗಿ ಕೆಲವರು ಸರ್ಟಿಫಿಕೇಟ್ ತಗೊಂಡೋಗಿ ತಗೊಂಡಿದ್ದೀರಿ. ದಯವಿಟ್ಟು ಅಂಥವ್ರು ಇದ್ದರೆ ನಮ್ಮನ್ನು ಸಂಪರ್ಕಿಸ್ಬೋದು. ಇಲ್ಲ ನಿಮ್ಮ ನಮ್ಮ ಗ ಇದರಲ್ಲಿ ಪಶು ಸಖಿಯರಂತಿದ್ದಾರೆ, ಅವರನ್ನು ಕೂಡ ಎಲ್ಲರೂ ಗ್ರಾಮದಲ್ಲಿ ಇದ್ದರೆ ಅವರನ್ನು ಸಂಪರ್ಕಿಸ್ಬೋದು, ಇಲ್ಲ ಡೈರಿಯಲ್ಲಿಯೂ ಕೂಡ ಸಂಪರ್ಕಿಸ್ಬೋದು. ಇದೊಂದು ನಮ್ಮಲ್ಲಿ ಯೋಜ- ಯೋಜನೆಗೆ ಸಂಬಂಧಪಟ್ಟ ಹಾಗೆ. ಇನ್ನೊಂದು ಪಶುಗಳಿಗೆ ಇನ್ಸೂರೆನ್ಸ್ ಮಾಡುವಂಥದ್ದು. ದಯವಿಟ್ಟು ಎಲ್ಲರೂ ಕೂಡ ಅದನ್ನು ಇನ್ಸೂರೆನ್ಸನ್ನು ಮಾಡುವಂಥದ್ದು. ಯಾಕಂದರೆ ಇಲ್ಲಿ ನಮ್ಮಲ್ಲಿ ಆಲ್ರೆಡಿ ದನಗಳ ಸಂಖ್ಯೆ ಇಳಿಮುಖವಾಗ್ತಾ ಇದೆ. ಆದರೆ ಇದ್ದದ್ದು ಕೂಡ ಕೆಲವು ಸರಿ ಏನಾದರೂ ಅವಘಡ ಆದರೆ, ಏನಾದರೂ ತೊಂದರೆ ಆದರೆ ನಿಮಗೆ ತುಂಬ ರೈತರಿಗೆ ತುಂಬ ತೊಂದರೆ ಆಗುತ್ತೆ. ಆ ರೀತಿ ಆ ನಿಟ್ಟಿನಲ್ಲಿ ಇಲಾಖೆಯಿಂದನೂ ಇದೆ, ಆಮೇಲೆ ಡೈರಿಯಲ್ಲಿಯೂ ಕೂಡ ಇದೆ. ಯಾರಾದರೂ ಇದ್ರೂ ಕೂಡ ನಮ್ಮನ್ನು ಸಂಪರ್ಕಿಸಿ ನೇರ ಸಂಪರ್ಕಿಸ್ಬೋದು. ಇನ್ನೊಂದು ಅದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ಅಲೆಯೂರು ಪಂಚಾಯತ್ನವರಿಗೆ ನಾವು ಕೃತಜ್ಞತೆ ಹೇಳಬೇಕು. ಯಾಕಂತ ಹೇಳಿದರೆ ಮೊನ್ನೆ ಬೀದಿ ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮೋಸ್ಟ್ಲಿ ನಮ್ಮ ಉಡುಪಿ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಈ ವರ್ಷ ಮಾಡಿಸಿದಂಥ ಇವರಿಗೆ, ನಮ್ಮ ಅಲೆಯೂರು ಪಂಚಾಯತ್ನವರಿಗೆ ನಾವು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆ.
ಅಲ್ಲ, ಪಂಚಾಯತಿ ಗ್ರಾಮ ಸಭೆಯಲ್ಲಿ ಹೇಳಿದ್ದನ್ನು ನೀವು ಮಾಡ್ಬೋದು.
ಹಾಂ, ಅದು ನಾವು ನೇರವಾಗಿ ಹೋಗ್ಲಿಕ್ಕೆ ಬರುವುದಿಲ್ಲ ಮೇಡಮ್, ಅದೇನಾಗುತ್ತಾ ಸರಿ, ಇದಕ್ಕೆ ಅದಕ್ಕೆ ಕಮಿಟಿ ಅಂತಿದೆ.
ಅಲ್ಲ, ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು ಹೇಳಿದ್ದನ್ನು ಮಾಡ್ಬೋದು.
ಈಗ ಏನ್ ಗೊತ್ತಾ, ಈಗ ಎಲ್ಲದಕ್ಕೂ ಅವರಿಗೂ ಕೂಡ ಅಷ್ಟೇ ಪ್ರೊಟೆಕ್ಷನ್ ಇದೆ.
ಹಾ
ಅವರು ಕೂಡ ಏನ್ ಕಾನೂನು ನಿಟ್ಟಿನಲ್ಲೇ ನಾವು ಹೋಗ್ಬೇಕು.
ಹಾ
ಈಗ ಅವರು ಅಲ್ಲಿ ಸಾಕ್ತಾ ಇದ್ದಾರೆ, ಎಷ್ಟು ಸಾಕ್ತಾ ಇದ್ದಾರೆ ಅವರದ್ದೇ ಅಂತೇಳಿ ಅವರು ಒಪ್ಕೊಳ್ಬೇಕು. ಆ ರೀತಿ ಒಂದು ನಾವು ಇದರಲ್ಲಿ ಕೊಟ್ಟರೆ ನಾವು ಪಂಚಾಯತ್ನಲ್ಲಿ ಯಾವ್ದಾದ್ರು ರಿಸರ್ವೇಷನ್ ಮಾಡಿಸಿ ನಾವು ಜಂಟಿಯಾಗಿ ಸಮೀಕ್ಷೆ ಮಾಡಿ ಅದನ್ನ ಮಾಡುವ.
ಸಾಕುದಲ್ಲ, ಇವತ್ತು ಪಂಚಾಯತ್ ನಿರ್ಣಯದಲ್ಲಿ ಬರೀತಾರೆ, ಒಂದು ಮನೆಯಲ್ಲಿ ಇಪ್ಪತ್ತೈದು ಮೂವತ್ತು ನಾಯಿ ಇದೆ,
ಆಯ್ತು, ಸರಿ ಮಾಡಿಕೊಡುವ. ಅವ್ರಿಗೆ ಜಾಗ ಎಷ್ಟು ಉಂಟಲ್ಲಿ?
ಜಾಗ ಒಂದು ಏಳೆಂಟು ಸೆನ್ಸ್ ಇದೆ, ಆ ನಾಯಿ ಬೆಳಿಗ್ಗೆ ಹೊರ ಬಿಡ್ತದೆ, ಯಾರ್ಯಾರಿಗೋ ಕಚ್ತದೆ, ಬಾರಿ ಎಲ್ಲರದ್ದು ಕಂಪ್ಲೇಂಟ್ ಇದೆ.
ಸರಿ, ಅದು ನೀವು ಇದನ್ನ ಮಾಡಿಸಿಕೊಡಿ ಮೇಡಮ್, ಮಾಡಿಕೊಡ.
ಮನೆಯವರು ಮನೆಯವರನ್ನು ಕರೆದು ನೀವೊಂದು ಅವರಿಗೆ ಒಳ್ಳೆ ಮಾಹಿತಿ ಕೊಡಿ. ನಾಯಿ ಮತ್ತು ಬೆಕ್ಕು, ಬೆಕ್ಕು ಒಂದು ಇಪ್ಪತ್ತು ಐವತ್ತಿದೆ.
ಈಗ ನಾವು ಅವರಿಗೆ ನಿರ್ದಿಷ್ಟವಾಗಿ ಇಷ್ಟೇ ಸಾಕ್ಬೇಕು ಸಾಕೋದು ಎಲ್ಲಿಯೂ ಗೈಡ್ಲೈನ್ಸ್ ಇಲ್ಲ. ಅದೇ ನಿಮ್ದಂತಲ್ಲ, ಇಲ್ಲಿ ಅಲ್ಲ, ಎಲ್ಲ ಮುನ್ಸಿಪಾಲ್ಟಿ ಎಲ್ಲ ಇದೇ ಸಮಸ್ಯೆ ಆಗಿದೆ. ಯಾಕೆ ಈಗ ನಿಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ಕಾನೂನು ಆಗ್ತಾ ಇದಲ್ಲ, ನಮ್ಮ ಕಾನೂನು ಫ್ರೇಮ್ ಅಲ್ಲೇ ವರ್ಕ್ ಮಾಡಬೇಕು. ಅವರಿಗೂ ಕೂಡ ಅಷ್ಟೇ ಪ್ರೊಟೆಕ್ಷನ್ ಇದೆ.
ಹಾ, ಇಷ್ಟೇ ಸಾಕ್ಬೇಕಂತಲ್ಲ, ಸಾಕಿದ ನಾಯಿಯನ್ನು ಸರಿಯಾಗಿ.
ಹಾಗಾಗಿ ಹಾ ಸರಿ, ಈಗ ಅದನ್ನೇ ಈಗ ನಿಮ್ಗೆ ಅಲ್ಲಿ ಆಗ್ತಾ ಇರೋದು, ಈಗ ನಾಡಿದ್ದು ಇದನ್ನ ಫ್ರೇಮ್ ಆಗ್ತಾ ಇರೋದು ಗೈಡ್ಲೈನ್ಸ್ ನಮ್ಗೆ ಪ್ರಾಪರ್ ಬಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ಕರೆಕ್ಟ್ ಆಗ್ತದೆ. ಎಸ್ ಪಿ ಸಿ ಅಂತ ಕಮಿಟಿ ಇದೆ, ಕಮಿಟಿಯಲ್ಲಿ ಇಟ್ಟೆ ಮಾಡ್ಬೇಕು ಮೇಡಮ್. ನಾವು ನೇರ ಹೋದ ಕೂಡಲೇ ಏನಾಗ್ತದೆ, ಅದಕ್ಕೆ ತುಂಬಾ ಸಮಸ್ಯೆಗಳು ಬರ್ತದೆ, ಅಲ್ಲಿ ಕಾನೂನು ಕಟ್ಟಳೆ ಬರ್ತದೆ. ಹಾಗಾಗಿ ನಾವು ಅದನ್ನೇನಿದೆ ಇಲ್ಲಿ ಪಂಚಾಯತ್ನ ಥ್ರೂನೇ ನಾವು ಪಂಚಾಯತ್ ನಾವು ಜಂಟಿಯಾಗಿ ಹೋಗಿ ಸಮೀಕ್ಷೆ ಮಾಡಿ ಮಾಡುವಂತ ಕೆಲಸವನ್ನು ಮಾಡಿ ಕೊಡ್ತಾರೆ.
ಇಲ್ಲ, ಅವರು ಸುಮಾರು ಸಲ ಕಂಪ್ಲೇಂಟ್ ಎಲ್ಲ ಮಾಡಿದ್ದಾರೆ.
ಹ್ಮ್
ಫಸ್ಟ್ ಗ್ರಾಮ ಸಭೆ ಹೋಗುವಾಗ ಬಂದು ಪಬ್ಲಿಕ್ ಹೇಳಿದ್ದಾರೆ, ಪಬ್ಲಿಕ್ಕಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಇದರಿಂದ. ಅದಕ್ಕೆ ನಾನು ಹೇಳ್ತಿದ್ದೇನೆ, ತಾವೊಂದು ಅವರನ್ನು ಕರೆದು ಅವರಿಗೆ ಸಲಹೆ ಕೊಡ್ಬೇಕು ಒಳ್ಳೆ ರೀತಿ.
ಸರಿ, ಯಾರು ನಾವೆಲ್ಲ ತಗೊಂಡು ಇದು ಮಾಡುವವರು ಒಂದ್ಸರಿ ಭೇಟಿ ಕೊಟ್ಟವ್ರು ಕೇಳುವ.
ಆ ಮನೆಯಲ್ಲಿ ಅವರು ಇರುವುದು ಐದು ಜನ, ನಾಯಿ ಇಪ್ಪತ್ತೈದು ಇದೆ.
ಸರಿ ಸರಿ, ಈಗ ನಮ್ಗೆ ಅಲ್ಲಿ ನಿರ್ಬಂಧ ಅಲ್ಲ, ಸರಿ ಸರಿ, ನಾವು ಸರಿ ನಾವು ಮಾಡುವ, ನಾನು ಹೋಗಿ ಹೋಗುವ, ಅದು ಇದು ರಿಸಲ್ಯೂಷನ್ ಮಾಡಿ ತಗೊಳ್ಳಿ.
ನೀವು ಹೋಗಿ ಅಲ್ಲಿ.
ಒಂದು ಸರಿ ನಾವು ನೀವು ಜಂಟಿ ಆರೋಗ್ಯ ಇಲಾಖೆಯವ್ರನ್ನ ಕರ್ಕೊಂಡು ಹೋಗಿ ಬಿಡುವ. ಯಾಕಂತ ಹೇಳಿದ್ರೆ ಅಲ್ಲಿ ಕಮಿಟಿ ಇದೆ. ಈಗ ನಮ್ಮ ನಾವು ಕೊಟ್ಟ ಕೂಡಲೇ ಅವ್ರು ಇನ್ನೊಂದು ನೋಟಿಸ್ ಕೊಡ್ತಾರೆ ಅವ್ರ ಕಡೆಯಿಂದ. ನೀವೇನು ಹೇಳ್ತೀರೋ ಅವ್ರದ್ದು ಒಂದು ಇದಿರ್ತದೆ ಈಗ. ಹಾಗಾಗಿ ಅದನ್ನು ನಾವು ಅದನ್ನು ಏನೇ ಲೀಗಲಿ ಏನೇ ಹೋಗ್ಬೇಕಾಗ್ತದೆ. ಇಲ್ಲೇ ಇದ್ರೆ ಏನಾಗ್ತಾರೆ ಗೊತ್ತುಂಟ, ನಾಳೆ ಅವರು ಬೇರೆ ಥರ ಕೊಡ್ತಾರೆ. ಅದಕ್ಕೆ ಆ ಫ್ರೇಮ್ ಆಫ್ ಇದರಲ್ಲೇ ಹೋಗುವ. ನಾನು ಇವರು ನಮ್ಮ ಪಿ ಡಿ ಅವ್ರ ಹತ್ರ ಅವರು ಇದು ಕೊಡಿ, ಡೀಟೇಲ್ಸ್ ಕೊಡಿ, ನಾವು ಅವ್ರು ಇದು ಕೊಡಿ, ನಾವು ಒಂದು ಜಂಟಿ ಹೋಗಿ ಮಾಡಿ ಬರುವ, ಆಯಿತಾ?
ಮಾರ್ಕ್ ಲೋಕಲ್ ಸಾರ್ವಜನಿಕರ ಬಗ್ಗೆ ತಿಳ್ಕೊಳ್ಬೇಕು. ಅಂದರೆ ಏನು ವಿಚಾರ ಬಂದರೂ ಕೂಡ ಅವರಿಗೆ ಇಮಿಡಿಯೇಟ್ಲಿ ಮಾಹಿತಿ ಬರಬೇಕಂತ ಒಂದು ವಿಚಾರಗಳು, ಆಯಿತಾ? ಇದರಿಂದ ಈಗಲೇ ನಾವು ಬೀಟ್ ಪೊಲೀಸರು ಇದ್ದಾರೆ, ಬೀಟ್ ವಾಟ್ಸಪ್ ಗ್ರೂಪ್ ಮಾಡಿದ್ದೇವೆ. ಆ ವಾಟ್ಸಪ್ ಗ್ರೂಪಲ್ಲಿ ಈಗಲೇ ಮಾಹಿತಿಗಳನ್ನು ಕಳಿಸ್ಕೊಡ್ತಿದ್ದೇವೆ. ನಿಮಗೆ ಏನಾದರೂ ಸಮಸ್ಯೆಗಳಾದಾಗ ದಯವಿಟ್ಟು ಅವರಿಗೆ ಕರೆ ಮಾಡಿ ಅವರ ವಾಟ್ಸಪ್ ಗ್ರೂಪಿಗೆ ಮಾಹಿತಿ ನೀಡಿ. ನಮ್ಮ ಇಲಾಖೆಯಿಂದ ಏನು ನಿಮಗೆ ಸಹಕರಿಸಬೇಕು ಅಥವಾ ನಿಮಗೆ ಏನು ಪೊಲೀಸ್ ಇಲಾಖೆಯಿಂದ ನ್ಯಾಯ ಒದಗಿಸಿಕೊಡ್ಬೇಕು ಅದನ್ನು ನಾವು ಒದಗಿಸಲು ಪ್ರಯತ್ನ ಪಡ್ತೇವೆ. ಇದು ನಮ್ಮದು ನೂರ ಹನ್ನೆರಡು ನಂಬರ್ದು ವಿಶೇಷಗಳು ಮತ್ತು ಮನೆ ಮನೆ ಭೇಟಿ ಕಾರ್ಯಕ್ರಮ. ಹಾಗೂ ಈಗ ಮತ್ತೊಂದು ಹೇಳಿದರೆ ಒನ್ ನೇಷನ್ ಒನ್ ನಂಬರ್ ಅಂತ ಹೇಳಿದರೆ, ಈಗ ಇವತ್ತಿನ ಪಿಡುಗು ಏನು ಹೇಳಿದರೆ, ಪಿಡುಗು ಹೇಳಿದರೆ ಸೈಬರ್ ಅಫೆನ್ಸ್ ಮಾಡ್ತಿದ್ದಾರೆ. ಎಲ್ಲೋ ಕೂತ್ಕೊಂಡು, ಯಾವ ಊರಿನಲ್ಲಿ ಕೂತ್ಕೊಂಡು ನಮ್ಮ ಅಕೌಂಟ್ನಲ್ಲಿರುವ ಹಣವನ್ನು ಕದೀತಾರೆ. ಆನಂತರ ನಮಗೆ ತೇಜೋವಧೆ ಮಾಡ್ತಾರೆ. ಇದೆಲ್ಲ ಸೈಬರ್ ಅಫೆನ್ಸ್ಗೆ ಬರ್ತದೆ. ಸೈಬರ್ ಅಫೆನ್ಸ್ ಎಷ್ಟು ಅಗ್ದ್ರು ಕೂಡ, ಭೂಮಿ ಅಗ್ದ್ರು ಕೂಡ ಅಷ್ಟು ಅಫೆನ್ಸ್ಗಳು ಇವತ್ತು ಜಾಸ್ತಿ ಇದೆ. ಅದು ನಮಗೆ ನಿಲುಕಿ ಅಂದರೆ ಎನಿಸಿಕೊಳ್ಳಿಕ್ಕೆ ಆಗೋದಿಲ್ಲ, ಆ ರೀತಿಯೆಲ್ಲ ಅಫೆನ್ಸ್ ಆಗ್ತಾ ಉಂಟು ಸೈಬರ್ ಅಫೆನ್ಸ್. ಉದಾಹರಣೆಗೆ ಮೊದಲು ಒಂದು ಕಳ್ಳತನ ಮಾಡೋದು ಹೇಳಿದರೆ ನಮ್ಮ ಮನೆ ಹತ್ರ ಬಂದು ಅಥವಾ ಅಂಗಡಿ ಹತ್ರ ಬಂದು ನಿಮ್ಮ ಚಿನ್ನ ಅಥವಾ ಹಣ ಇದು ಮಾಡಿ, ಅಲ್ಲ ಸಾರಿ ಹಣವನ್ನೆಲ್ಲ ತಗೊಂಡು ಹೋಗ್ತಾರೆ. ಈಗ ಆಗಲ್ಲ, ಎಲ್ಲೇ ಕೂತ್ಕೊಂಡು ನಿಮ್ಮ ಅಕೌಂಟ್ನ ಬ್ಯಾಂಕಿನ ಹಣವನ್ನು ಕದೀತಾರೆ. ಇದಕ್ಕೆಂತೆ ಅಂತ ನಮ್ಮ ಭಾರತ ಸರ್ಕಾರ ಹತ್ತೊಂಬತ್ತು ಮೂವತ್ತೊಂದು ಸಿಂಗಲ್ ನಂಬರ್ ಡಿ ಮಾಡಿದ್ದಾರೆ, ಸಾರಿ ಹತ್ತೊಂಬತ್ತು ಮೂವತ್ತು ನಂಬರ್ ಮಾಡಿದ್ದಾರೆ. ಇದು ನೀವು ನಿಮಗೆ ಏನಾದರೂ ಸಮಸ್ಯೆ ಆದರೆ, ಸೈಬರ್ ವಿಚಾರದಲ್ಲಿ ನಿಮಗೆ ಸಮಸ್ಯೆ ಆದರೆ, ನಿಮಗೆ ಗಮನಕ್ಕೆ ಬಂದ ಕೂಡಲೇ ನೀವು ಒನ್ ನೈನ್ ತ್ರೀ ಜೀರೋಗೆ ಫೋನ್ ಮಾಡಿ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಳ್ಳಿ ದಯವಿಟ್ಟು.
ನೋಡಿ, ಕಟ್ಟಡ ಕಾರ್ಮಿಕರಿಗೆ ಪೆನ್ಷನ್ ಬರ್ತದೆ.
ಬ್ಯಾಂಕಿಗೆ ಹೋಗಿ ಮ್ಯಾಪಿಂಗ್ ಮಾಡಿಸ್ಕೊಂಡು ಬರ್ಬೇಕು.
ನೀವು ಇಲ್ಲೇ ಇಲ್ಲ, ಅವರು ಇಲ್ಲೇ ಇಲ್ಲ.
ಬ್ಯಾಂಕ್
ನಾವು ಪಿ ಡಿ ಅವರ ಹತ್ರ ನಾನು ಆಗ್ರಹ ಮಾಡ್ತೇನೆ, ಕಟ್ಟಡ ಕಾರ್ಮಿಕ ಇಲಾಖೆ ಬರ್ಬೇಕು ಅವರು. ಈಗ ಅದ್ರ ಅದು ಅದ ಅಗತ್ಯ ಉಂಟು.
ಅತ್ತಿ ಈ ಯಾಕೆ ಬರ್ತಾನೆ
ಇಲ್ಲಿ ಎಲ್ಲ ಕಾರ್ಮಿಕರಾಗಿರುವುದರಿಂದ ಅವರಿಗೆ ತಕ್ಕ ಮಾಹಿತಿ ಕೊಡಬೇಕು.
ಮಕ್ಕಳಿಗೆಲ್ಲ
ಇಲ್ಲಿ ಬರ್ತಾರೆ, ಇಲ್ಲಿ ನಾವು ಅಪ್ಲಿಕೇಶನ್ ಕೊಡ್ತೇವೆ, ಅಲ್ಲಿ ರಿಜೆಕ್ಟ್ ಆಗಿ ಬರ್ತದೆ. ಅಪ್ಲಿಕೇಶನ್ ಪೂರ ಎಲ್ಲ ಸೇಮ್ ರಿಜೆಕ್ಟ್ ಆಗ್ತದೆ.
ಮತ್ತೊಂದಲ್ಲ ಯಾನ್ ಬರ್ತೇನೆ
ಈ ಮಾಹಿತಿ ಉಂಟಲ್ಲ, ಈ ಬ್ಯಾಂಕ್ನವ್ರು ಕೊಡುದಿಲ್ಲ. ಬ್ಯಾಂಕಿನವರಿಗೆ ಬಹುಶಃ ನನ್ನ ಆತ್ಮೀಯರು ಇದ್ದಾರೆ, ಬ್ಯಾಂಕಿನವರು ಆತ್ಮೀಯರು ಇದ್ದಾರೆ ನಮ್ಮಲ್ಲಿ.
ಮತ್ತೊಂದೋಳೆ
ಬ್ಯಾಂಕ್ನವರಿಗೆ ಇದು ಅಗತ್ಯ ಬಿದ್ದದ್ದಲ್ಲ, ಅವರಿಗೆ ಗೊತ್ತಿರುವುದಿಲ್ಲ. ಈ ಮಾಹಿತಿ ತಳಮಟ್ಟದಲ್ಲಿ ಮುಟ್ಟಬೇಕಾದ್ರೆ ನೀವು ಏನು ಕಾರ್ಯಕ್ರಮ ಹಾಕಿಕೊಂಡಿದ್ದೀರಿ ಅದು ಬೇಕಲ್ಲ. ನಾವು ಇಷ್ಟೀಗ ಆಧಾರ್ ಕಾರ್ಡ್ ತೊಂಬತ್ತಾರರಲ್ಲಿ ಆಗಿದೆ, ಈ ಬಗ್ಗೆ ಬ್ಯಾಂಕ್ನಲ್ಲಿ ನಾವು ಕೊಟ್ಟಿದ್ದೇವೆ, ಅದಕ್ಕೆ ಈ ರೀತಿಯ ಒಂದು ವ್ಯವಸ್ಥೆ ಆಗಬೇಕು ಅನ್ನೋದು ಮಾಹಿತಿ ಯಾರಿಗೆ ಗೊತ್ತಿರ್ತದೆ?
ಅತ್ತಿ ಈರು ಏನು ಗೊತ್ತು ಈ ಪದ ಈರೆ ಒಟ್ಟು ಈ ಪೊಡಿಗೆ ಬಂದ್ರನತ
ಯಾರಾದ್ರೂ ಇದ್ರೆ ಹೇಳಿ ನೋಡುವ.
ನೋಡಿ ಸರ್, ನಮ್ಮ ಅಂಗನವಾಡಿಗೆ
ತುಂಬಾ ಉಂಟು, ಇದು ಒಂದು ಸಮಸ್ಯೆ ಅಲ್ಲ, ಗೊತ್ತಿರ್ಬೇಕು. ಗೊತ್ತಿಲ್ಲದಿದ್ರೆ ಏನ್ ಪ್ರಯೋಜನ? ಇಷ್ಟೆಲ್ಲ ಸಂಪನ್ಮೂಲ ವ್ಯವಸ್ಥೆ ಇಟ್ಕೊಂಡು ಸಿಗುವವರಿಗೆ ಸಿಗದೇ ಇದ್ರೆ ಎಂತ ಆಗ್ತದೆ? ಅದು ಈಗ ಏನಾದ್ರೂ ವ್ಯವಸ್ಥೆ ಪ್ರಯೋಜನ ಉಂಟು? ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಯಾರಿಗೆ ಬ್ಯಾಂಕಿಗೆ ಕೊಡ್ತೇವೆ ನಾವು. ಅಲ್ಲಿ ಈ ರೀತಿ ಆಗ್ಬೇಕಂತ ಆರಾರು ತಿಂಗಳು, ಎಂಟೆಂಟು ತಿಂಗಳು, ಎರಡು ವರ್ಷ ಆಯ್ತು, ಎರಡೆರಡು ವರ್ಷ ಪ್ರಕರಣ ಎಲ್ಲ ಉಂಟು, ಬರ್ತಾ ಇದ್ದದ್ದು ಬಂದಾಗಿದೆ, ಎಲ್ಲಿ ಹೋಗಿದ್ದು ಗೊತ್ತಾಗುದಿಲ್ಲ. ನೋಡಿ, ಇದನ್ನು ನಾವು ಇಷ್ಟು ಸಂಪನ್ಮೂಲ ವ್ಯವಸ್ಥೆ ಇಟ್ಕೊಂಡು ಇಂಥ ವ್ಯವಸ್ಥೆ ಆದ್ರೆ ಕಷ್ಟ. ಅದು ಅಭಿವೃದ್ಧಿ ಆದ್ರೂ ಅಭಿವೃದ್ಧಿ ಆಗದೇ ಇರುವಂತದ್ದೇ ಒಂದು ಲೆಕ್ಕದಲ್ಲಿ. Thank you.
ಬಾಕಿ ಇದೆ, ನೀವು ಇಲಾಖೆಯಲ್ಲಿ ಸ್ವಲ್ಪ ಚೆಕ್ ಮಾಡ್ಬೇಕು. ಯಾಕಂದ್ರೆ ಹಿಂದಿನ ಬಾಕಿಗಳು ಎಲ್ಲರಿಗೆ ಕೆಲವರಿಗೆ ಒಟ್ಟಿಗೆ ಬರ್ತದೆ, ಕೆಲವರಿಗೆ ಬರುವುದೇ ಇಲ್ಲ. ಇಂಥ ಪರಿಸ್ಥಿತಿಗಳಿವೆ. ನೀವು ಹೇಳ್ತೀರಿ ಬರ್ತದೆ ಅಂತ.
ನಾವು ಮೇಡಮ್ ನಮಗೆ ಚೆಕ್.